ಗಳೆಲ್ಲ ನೋಡಿ, ಹೈವೇ ಪಕ್ಕದಲ್ಲಿ ಎಲ್ಲ ತೂರ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಹೇಳಿದ್ರೆ ಇವ್ರಿಗೆ ಅರ್ಥ ಆಗಲ್ಲ. ಯಾವಂದಾದ್ರೂ ಮನೆ ಮೇಲೆ ಬಿದ್ದರೆ ಇಲ್ಲಿ ಹೊಂಡ ತಕೊಂಡು ರಾಷ್ಟ್ರೀಯ ಹೆದ್ದಾರಿಯವರು ಕಂಬ ಎಕ್ಸ್ಟೆಂಡ್ ಮಾಡಿದೆ, ಇದನ್ನು ಈಗ ಕೈ ಬಿ ಅವ್ರ ಮೇಲೆ ಹಾಕ್ತಾರೆ ಇವರು. ಇವ್ರು ನೋಡಿ, ಇಲ್ಲಿ ಎಲ್ಲ ಕಂಬ ವಾಲ್ ವಾಲ್ಕೊಂಡಿದ್ದಾವೆ. ಇವರು ರಾಷ್ಟ್ರೀಯ ಹೆದ್ದಾರಿ ನೋಡಿ, ಇಲ್ಲೆಲ್ಲ ಹೊಂಡ ತೆಗ್ದು ನಾಳೆ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಎಲ್ಲ ವೈಜ್ಞಾನಿಕವಾದಂತಹ ಕೆಲಸ ಮಾಡ್ತಿದ್ದಾರೆ ರಾಷ್ಟ್ರೀಯ ಹೆದ್ದಾರಿಯವರು. ಒಂದು ಅಪ್ಪಂಗೆ ಹುಟ್ಟಿದ ಕೆಲಸ ಮಾಡ್ತಾ ಇಲ್ಲ. ಎಲ್ಲ ಕಂಬಗಳು ಆ ಕಡೆ ಈ ಕಡೆ ವಾಲ್ಕೊಂಡಿದ್ದಾವೆ. ದಯವಿಟ್ಟು ಸಂಬಂಧಪಟ್ಟ ರಾಷ್ಟ್ರೀಯ ಹೆದ್ದಾರಿಯವರೇ, ನೀವು ಈ ಕಂಬನ ಶಿಫ್ಟಿಂಗ್ ಮಾಡಿಲ್ಲ ಅಂದರೆ ಇದ್ರ ಬಗ್ಗೆ ಘೋರವಾದ, ನಾವು ಕಠೋರವಾಗಿ ಹೇಳ್ತೀನಿ ಕೇಳಿ, ಹೋರಾಟ ಮಾಡಬೇಕಾಗತ್ತೆ. ನಿಮ್ಮದು ಎಲ್ಲ ಇಂಥ ಇಂಥ ಸಗಣಿ ಹಾಕೋ ಕೆಲಸ ನಮ್ಗೆ ಮಾಡಬೇಡಿ ಇಲ್ಲಿ ಸಾಗರದಲ್ಲಿ. ಇಲ್ಲ ಅಂದರೆ ನಾವು ಈ ಕಡೆ ಎಲ್ಲೂ ನಿಮಗೆ ಬಿ ಎಚ್ ರೋಡಲ್ಲಿ ನಿಮ್ಮ ಕೆಲಸ ಮಾಡೋಕ್ಕಂತೂ ನಾವು ಕೊಡಲ್ಲ ಅಂತ ನಿಮ್ಗೆ ಹೇಳ್ತಾ ಇದ್ದೀವಿ. ಮೊದಲೇ ಕಂಬಗಳು ಶಿಫ್ಟ್ ಮಾಡಿ ಅಷ್ಟೇ ಹೇಳ್ತೀವಿ. ಇಲ್ಲಿ ಅವ್ರದ್ದೇ ಹೈವೇ ಅವ್ರದ್ದು ಲಾರಿ ಬಂದು ಪಲ್ಟಿ ಆಗಿ ಡ್ಯಾಶ್ ಹಿಡ್ದು ಈಗ ಕೆ ಬಿ ಆರ್ ಅದನ್ನು ರಿಪೇರಿ ಮಾಡ್ತಾ ಇದ್ದಾರೆ. ಇದಕ್ಕೆ ಅಂದರೆ ಟೆಂಪ್ರವರಿ ವರ್ಕ್, ಇದು ಟೆಂಪ್ರವರಿ ವರ್ಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ಪರ್ಮನೆಂಟ್ ವರ್ಕ್ ಆಗಬೇಕು ಅಂತ ನಾನು ಕೆ ಬಿ ಅವ್ರ ಹತ್ರ ಕೇಳಿದ್ದೀನಿ. ಅವ್ರು ನಾಳೆ ನೋಡೋಣ ಅಂತ ಹೇಳಿದ್ದಾರೆ. ನೋಡೋಣ ಏನಾಗತ್ತೆ ನಾಳೆ. ಅದಕ್ಕೆ ನೀವೇ ಈಗ ಉತ್ತರ ಕೊಡಬೇಕು. ರಸ್ತೆ ತುಂಬ ಎಲ್ಲ ಹೀಗೆ ಲೈಟ್ ಕಂಬಗಳನ್ನು ಬಿಟ್ಟು ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ ಈ ರಾಷ್ಟ್ರೀಯ ಹೆದ್ದಾರಿ ಕೆಲಸದ್ದು. ದಯವಿಟ್ಟು ನಮ್ಮ ವೀಕ್ಷಕರು ಹಾಗೂ ನಮ್ಮ ಸ್ನೇಹಿತರು, ಆತ್ಮೀಯರು ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಇದು ಮಾಡಿದ ಯಾರ್ದೋ ಕರ್ಮಕ್ಕೆ ಕೆ ಇ ಬಿ ಆರ್ ಅನುಭವಿಸ್ತಾ ಇದ್ದಾರೆ ಅಂತಾರಲ್ಲ, ಹಾಗೆ ಈಗ ಇವ್ರು ಅನುಭವಿಸ್ತಾರೆ, ಮುಂದೆ ನಾವು ಅನುಭವಿಸ್ಬೇಕಾಗತ್ತೆ. ದಯವಿಟ್ಟು ಇದಕ್ಕೆ ಕರ ಸಮರ್ಪಕವಾಗಿ ಎಲ್ಲರೂ ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದೊಂದು ಭಾರಿ ಅನಾಹುತಕ್ಕೆ ಕಾರಣ ಆಗತ್ತೆ ಈ ಲೈಟ್ ಕಂಬಗಳೆಲ್ಲ ಜಾರ್ ಬೀಳ್ತಾ ಇದ್ದಾವೆ. ದಯವಿಟ್ಟು ಈ ವೀಕ್ಷಕರು ಶೇರ್ ಮಾಡಿ. ನಾನು ತುಂಬ ಪ್ರಯತ್ನ ಮಾಡ್ತಿದ್ದೀನಿ, ಲೈಟ್ ಕಂಬ ಆದಷ್ಟು ಆ ಕಡೆ ಹೋಗಲಿ ಅಂತ ನಾವು ಪ್ರಯತ್ನ ಮಾಡೋಣ. ಇಲ್ಲಾಂದರೆ ಕೆಲಸ ಇವತ್ತಿಲ್ಲ ನಾಳೆ ನಿಲ್ಲಿಸೋ ಪ್ರಯತ್ನ ಮಾಡೋಣ. ಯಾಕಂದರೆ ತುಂಬ ಕಷ್ಟ ಇದೆ ಮುಂದಿನ ದಿನದಲ್ಲಿ ಸಾಗರ ಹೈವೇಗೆ. ದಯವಿಟ್ಟು ಸಹಕರಿಸಿ, ಹಿಂಗೆ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ. ಇವರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕೆ ಇ ಬಿ ಆಫೀಸಿಂದ ಬರ್ತಾ ಇದ್ದೀನಿ ನೋಡಿ. ಇಲ್ಲೇ ರಸ್ತೆ ಮಧ್ಯದಲ್ಲೇ ರಸ್ತೆ ಮಧ್ಯದಲ್ಲೇ ಕ ಕಂಬಗಳಿಗೆ ಕೆಳಗೆ ಜಲ್ಲಿ ಹಾಕ್ಬಿಟ್ಟು ಕಾಮಗಾರಿ ಮಾಡ್ತಾ ಇದ್ದಾರೆ. ಇದು ಏನು ಕಾಮಗಾರಿ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನೋಡಿ, ರಸ್ತೆಯಲ್ಲೇ ಇದಾವೆ ಲೈಟ್ ಕಂಬಗಳು. ಇದು ಎಕ್ಸ್ಪೆಷಲಿ ಇದು ಶಿಫ್ಟಿಂಗ್ ಆಗಬೇಕು ಲೈಟ್ ಕಂಬಗಳು. ಲೈಟ್ ಕಂಬಗಳು ಶಿಫ್ಟಿಂಗ್ ಆಗದೆ ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಲೈಟ್ ಕಂಬಗಳು ಇರಬಾರ್ದು. ನಾಳೆ ಅಪಘಾತಗಳಾದರೆ ಇದಕ್ಕೆ ಇಲ್ಲಿನ ರಾಷ್ಟ್ರೀಯ ಹೆದ್ದಾರಿಯವರೇ ಪ್ರ ಅಧಿಕಾರದವರು ಹೊಣೆಗಾರರಾಗ್ತಾರೆ. ತುಂಬ ಅವೈಜ್ಞಾನಿಕ ಕಾಮಗಾರಿ ಅಂತ ಯಾರಿಗ ಹೇಳಿದರೆ ಯಾವುದು ಅವೈಜ್ಞಾನಿಕ ಅಂತ ಕೇಳ್ತಾರೆ. ನೋಡಿ, ರಸ್ತೆ ತುಂಬ ಎಲ್ಲ ರಸ್ತೆಗಳನ್ನು ಕಂಬ ಇಟ್ಟಿದ್ದಾರೆ. ನೋಡಿ, ಅಲ್ಲೆಲ್ಲ ಹತ್ರ ಹತ್ರನೇ ಕಂಬ ಇಟ್ಕೊಂಡಿದ್ದಾರೆ. ನಮಗೆ ಕಂಬ ತೆಗೆದು ಒಂದೊಂದು ಹೆಚ್ಚು ಕಡಿಮೆ ಒಂದೂವರೆ ಗಾಡಿ ಆದರೂ ಹೋಗುವಷ್ಟು ಮಾಡಲಿ ಅನ್ನೋದೇ ನನ್ನ ಪ್ರಯತ್ನ. ಈ ಪ್ರಯತ್ನಕ್ಕೆ ಯಶಸ್ಸು ಕಾಣುತ್ತೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ, ಬಟ್ ಆದರೆ ನಿಮ್ಮೆಲ್ಲರ ಸಹಕಾರದಿಂದ ನಾನು ಯಶಸ್ವಿ ಕಾಣ್ತೀನಿ. ನನಗೆ ಧೈರ್ಯ ಇದೆ, ನಂಬಿಕೆ ಇದೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ. ನೋಡಿ, ರಸ್ತೆ ತುಂಬ ಎಲ್ಲ ಲೈಟ್ ಕಂಬಗಳಿದ್ದಾವೆ. ಇದು ಸಾಗರದ ರಾಷ್ಟ್ರೀಯ ಹೆದ್ದಾರಿಯ ಇನ್ನೂರ ಆರು ಹಾಗೂ ಅರವತ್ತೊಂಬತ್ತರ ಅವೈಜ್ಞಾನಿಕ ಕಾಮಗಾರಿ.